ಇವತ್ತು ಶೃಂಗೇರಿ ಶಾರದಾ ಪೀಠ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತುಂಬಾ ಮಹೋನ್ನತ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದೆ. ಶಾರದಾ ಪೀಠ ಮಾಡ್ತಾ ಇದೆ ಅಂದ್ರೆ ಶೃಂಗೇರಿ ಜಗದ್ಗುರುಗಳು ಅದನ್ನು ಮಾಡಿಸ್ತಾ ಇದ್ದಾರೆ ಅಂತ ಅರ್ಥ. ಜಗದ್ಗುರುಗಳ ಅಪ್ಪಣೆಯನ್ನು ಹೊತ್ತಂತ ಮಠ ಆ ಕೆಲಸವನ್ನು ಮಾಡ್ತದೆ ಅಂತ ಅರ್ಥ. ಹಾಗಾಗಿ ಇವತ್ತು ಜಗದ್ಗುರುಗಳು ಶಾರದಾ ಪೀಠದಿಂದ ಏನೇನ್ ಕೆಲಸ ಮಾಡಿಸ್ತಾ ಇದ್ದಾರೆ? ಪ್ರತಿದಿನ 20,000 ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ದಾರೆ ಶೃಂಗೇರಿ ಶಾರದೆಯ ಹೆಸರಲ್ಲಿ. ಸರ್ಕಾರದ ಬಿಸಿಯೂಟ ಯೋಜನೆಗಿಂತಲೂ ಮುಂಚಿನಿಂದಲೂ ಕೂಡ ಈ ಶಾರದೆಯ ಪ್ರಸಾದ ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಮುಟ್ಟುವಂಥದ್ದಿದೆ. ಅದು ತಲುಪಿ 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 ಈಗ ಪ್ರತಿದಿನ 20,000 ವಿದ್ಯಾರ್ಥಿಗಳು ಶಾರದೆಯ ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಊಟ ಶೃಂಗೇರಿ ಶಾರದಾ ಪೀಠದಿಂದ ಪ್ರತಿಯೊಬ್ಬರಿಗೂ ಕೂಡ ಬರ್ತಾ ಇದೆ. ಇನ್ನು ಜೈಲು ಪಾಲಾದಂತ ಯಾವ ಖೈದಿಗಳಿದ್ದಾರೆ ಅವರ ಮಕ್ಕಳ ವಿಷಯದಲ್ಲಿ ಯಾರು ಚಿಂತನೆ ಮಾಡಲಿಲ್ಲ. ಗುಲ್ಬರ್ಗದಲ್ಲಿ ಒಂದು ದೊಡ್ಡ ಸಂಸ್ಥೆ ಇದೆ. ಆ ಸಂಸ್ಥೆಯ ಮುಖೇನ ಆ ಜೈಲು ಪಾಲಾದಂತ ಖೈದಿಗಳ ಮಕ್ಕಳಿಗೆ ಎಲ್ಲಾ ರೀತಿಯ ವಿದ್ಯಾಭ್ಯಾಸ, ಅವರ ಜೀವನ ನಿರ್ವಹಣೆಯ ವ್ಯವಸ್ಥೆಯನ್ನೆಲ್ಲ ಶೃಂಗೇರಿ ಶಾರದಾ ಪೀಠ ನೋಡ್ಕೊಳ್ತಾ ಇದೆ. ಇನ್ನು ಆರ್ಷವಿದ್ಯಾ ಸಂಸ್ಥೆ ಮೊದಲಾದಂತ ಸಂಸ್ಥೆಯ ಮುಖೇನ ಆ ಸಂಸ್ಥೆಗಳಿಗೆ ಹೇರಳವಾದಂತ ಧನ ಸಹಾಯವನ್ನು ಮಾಡುವುದರ ಮುಖೇನ ಹಿಂದೂ ಧರ್ಮವನ್ನ ಬಿಟ್ಟು ಬೇರೆ ಧರ್ಮಕ್ಕೆ ಹೋದವರನ್ನ ಪುನಃ ಹಿಂದೂ ಧರ್ಮಕ್ಕೆ ಕರೆತರತಕ್ಕಂತ ಒಂದು ಮಹೋನ್ನತ ಕಾರ್ಯವನ್ನು ಶಾರದಾ ಪೀಠ ಮಾಡ್ತಾ ಇದೆ. ಅಧಿಕೃತ ಮಾಹಿತಿಯ ಪ್ರಕಾರ ಹೆಚ್ಚು ಕಮ್ಮಿ 8,000 ಜನರನ್ನ ಪುನಃ ಘರ್ವಾಪಿಸಿ ಅಂತ ಹೇಳ್ತೇವೆ, ಪುನಃ ಹಿಂದೂ ಧರ್ಮಕ್ಕೆ ತಂದಿರತಕ್ಕಂತ ಕೀರ್ತಿ ಶೃಂಗೇರಿ ಶ್ರೀ ಶಾರದಾ ಪೀಠಕ್ಕೆ ಸಲ್ತದೆ. ಇನ್ನು ವಿದ್ಯಾರ್ಥಿಗಳು, ಈಗಿನ ಯಾವ ವಿದ್ಯಾರ್ಥಿಗಳಿದ್ದಾರೆ, ಮುಂದಿನ ಹಿಂದೂ ಸಮಾಜ ಅದು ಜಗದ್ಗುರುಗಳಿಗೆ ಅದು ಗೊತ್ತಿರುವುದರಿಂದ ಎಲ್ಲ ಶಾಲೆಗಳಲ್ಲೂ ಕೂಡ ಭಗವದ್ಗೀತೆಯನ್ನು ಹೇಳಿಕೊಡುವಂತ ಒಂದು ಪ್ರಯತ್ನವನ್ನು ಕೂಡ ಜಗದ್ಗುರುಗಳು ನಿರಂತರವಾಗಿ ಎಲ್ಲ ಭಾಗದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಪೆಹಲ್ಗಾಮ್ ಸಂತ್ರಸ್ತರ ಮನೆ ಮನೆಗೆ 2 ಲಕ್ಷ ರೂಪಾಯಿಯನ್ನು ತಲುಪಿಸಿ ಅವರಿಗೆ ಸಾಂತ್ವನ ಹೇಳಿದಂತ ವಿಷಯ ಇರಬಹುದು. ಇನ್ನು ಅತ್ಯಂತ ಆರ್ಥಿಕವಾದ ದುರ್ಬಲವಾದಂತ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂತ ವಿಷಯ ಇರಬಹುದು. ಹೀಗಾಗಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನ, ಧಾರ್ಮಿಕ ಕಾರ್ಯಗಳನ್ನ ಶಾರದಾ ಪೀಠ ಇವತ್ತು ಮಾಡ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಶೃಂಗೇರಿ ಶಾರದಾ ಪೀಠ ಮಾಡ್ತು. ಜಗದ್ಗುರುಗಳು ಅದನ್ನ ಮಾಡಿಸಿದ್ರು. 1008 ಬಡ ರೈತರನ್ನ ಹುಡುಕಿ ಚಿತ್ರದುರ್ಗದಲ್ಲಿ, ಆ 1008 ಬಡ ರೈತರನ್ನ ಹುಡುಕ್ಲಿಕ್ಕೆ 45,000 ಕಿಲೋಮೀಟರ್ ಇಡೀ ಕರ್ನಾಟಕವನ್ನು ತಿರುಗಿ 1008 ರೈತರನ್ನ, ಬಡ ರೈತರನ್ನ, ಮದುವೆ ಆಗದಿದ್ದವರನ್ನ ಹುಡುಕಿ ಅವರಿಗೆ ಮದುವೆ ಮಾಡಿಸ್ತಕ್ಕಂತ ಒಂದು ಮಹಾ ಕಾರ್ಯವನ್ನ ಮೊನ್ನೆ ಮೊನ್ನೆ ಅಷ್ಟೇ ಚಿತ್ರದುರ್ಗದಲ್ಲಿ ಶೃಂಗೇರಿ ಶ್ರೀ ಶಾರದಾ ಪೀಠ ಮಾಡ್ತು. ಇದು ಯಾವುದನ್ನು ಶೃಂಗೇರಿ ಹೇಳ್ಕೊಳ್ಳುವುದಿಲ್ಲ. ಇವತ್ತು ಒಂದು 10 ರೂಪಾಯಿ ದಾನ ಮಾಡಿ ಇಡೀ ಪೇಪರ್ ತುಂಬ ಹಾಕೊಳ್ಳುವ ಈ ಸಮಾಜದಲ್ಲಿ ಇಂಥ ಮಹಾ ಕಾರ್ಯಗಳನ್ನು ಮಾಡಿಯೂ ಕೂಡ ಶೃಂಗೇರಿ ಶಾರದಾ ಪೀಠ ಎಲ್ಲೂ ಕೂಡ ಒಂದು ಅಂಶವನ್ನು ನಾವು ಮಾಡಿದ್ದೇವೆ ಅಂತ ಹೇಳ್ಕೊಳ್ಳುವುದಿಲ್ಲ. ಆತ್ಮಜ್ಞಾನಿಗಳಿಗೆ ಕಾರ್ಯ ಸಾಧನೆ ಆಗಬೇಕಾಗಿದೆ ಹೊರತು ಆತ್ಮಜ್ಞಾನಿಗಳಿಗೆ ಅದು ಯಾವ ಪ್ರಚಾರದ ಅಗತ್ಯವೂ ಕೂಡ ಇಲ್ಲ.